ಎಕನಾಮಿಕ್ ಟೈಮ್ಸ್ ಕನ್ನಡದ ಎಲ್ಲಾ ವೀಕ್ಷಕರಿಗೆ ನಮಸ್ಕಾರ. ಏನು ಕಳೆದ ಮೂರು ಸೆಷನ್ಗಳಲ್ಲಿ ಏನು ಭಾರತೀಯ ಷೇರು ಮಾರುಕಟ್ಟೆ ಏನು ಸತತ ನಷ್ಟವನ್ನ ಕಂಡು ಬಂದಿತ್ತು. ಆದರೆ ಇಂದು ಬುಧವಾರ ಒಂದು ಭರ್ಜರಿಯಾಗಿ ಬೌನ್ಸ್ ಬ್ಯಾಕ್ ಆಗಿದೆ ಭಾರತೀಯ ಷೇರು ಮಾರುಕಟ್ಟೆ. ಅದರಲ್ಲೂ ಪ್ರಮುಖವಾಗಿ ಬಿ ಎಸ್ ಇ Sensex ನಾವು ನೋಡ್ಬೋದು, Nifty ಕೂಡ ಏರಿಕೆಯನ್ನ ಕಂಡಿದೆ. Sensex ಎಂಟುನೂರ ಎಪ್ಪತ್ತೈದು ಪಾಯಿಂಟ್ಸ್ನಷ್ಟು ಏರಿಕೆ ಆಗಿದ್ರೆ, Nifty ಬಹುತೇಕ ಒಂದು ಉತ್ತಮ ಮಟ್ಟದಲ್ಲಿ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರರ ಹಂತದಲ್ಲಿ ಹೋಗಿ ತಲುಪಿರುವಂಥದ್ದು. ಪ್ರಮುಖವಾಗಿ ಇವತ್ತಿನ ಷೇರು ಮಾರುಕಟ್ಟೆಯಲ್ಲಿ ಏನು ಜಾಗತಿಕ ಷೇರು ಮಾರುಕಟ್ಟೆಗಳು ಒಂದು ಹಂತದಲ್ಲಿ ಉತ್ತಮ ಪಾಸಿಟಿವ್ ರೆಸ್ಪಾನ್ಸ್ ಅನ್ನ ಕೊಟ್ಟಿರೋ ಕಾರಣಗಳಿಂದಾಗಿ ಭಾರತೀಯ ಷೇರು ಮಾರುಕಟ್ಟೆ ಏರಿಕೆಯನ್ನು ಕಂಡಿದೆ. ಹಾಗೆ ಜೊತೆಗೆ ಆರ್ ಬಿ ಐನ ಹಣಕಾಸು ನೀತಿ ಸಮಿತಿ ನಿರ್ಧಾರ ಏನು ನಾಳೆ ಹೊರಬೀಳಲಿದೆ. ಈ ಕುರಿತಾಗಿ ಕೂಡ ಪಾಸಿಟಿವ್ ಇಂದಾಗಿ ಮಾರುಕಟ್ಟೆ ಇವತ್ತು ಮೂವ್ಮೆಂಟ್ ಅನ್ನ ನಾವು ಕಾಣಬಹುದು. ಇವತ್ತು Sensex ಒಂದು ಕ್ಲೋಸಿಂಗ್ ಟೈಮ್ ಅಲ್ಲಿ ಎಂಟುನೂರ ಎಪ್ಪತ್ತೈದು ಪಾಯಿಂಟ್ಸ್ ಅಷ್ಟು ಒನ್ ಪಾಯಿಂಟ್ ಒನ್ ಪರ್ಸೆಂಟ್ ಗಿಂತ ಹೆಚ್ಚು ಕೂಡ ಏರಿಕೆಯನ್ನ ಕಂಡು ಏನು ಎಪ್ಪತ್ತೊಂಬತ್ತು ಸಾವಿರದ ನಾನ್ನೂರ ಅರವತ್ತೆಂಟು ಮಾರ್ಕ್ ನಲ್ಲಿ ಕೊನೆಗೊಂಡಿದೆ. ಇದೇ ವೇಳೆ Nifty ಕೂಡ ಒಂದು ಉತ್ತಮ ಕಂಬ್ಯಾಕ್ ಅನ್ನ ಮಾಡಿದೆ. ಮುನ್ನೂರ ಐದು ಪಾಯಿಂಟ್ಸ್ ನಷ್ಟು ಏರಿಕೆಯಾಗಿ ಏನು ಇಪ್ಪತ್ನಾಲ್ಕು ಸಾವಿರದ ಮುನ್ನೂರರ ಗಡಿಯನ್ನ ತಲುಪಿರುವಂತದ್ದು. ನಿನ್ನೆ ನಿನ್ನೆ ಕೂಡ ಮಾರ್ಕೆಟ್ ಆರಂಭಿಕ ವಹಿವಾಟಿನಲ್ಲಿ ಒಂದು ಉತ್ತಮ ಏರಿಕೆಯನ್ನು ಕಂಡಿತ್ತು. ಒಂಬೈನೂರು ಪಾಯಿಂಟ್ಸ್ ಅಷ್ಟು ಏರಿಕೆಯನ್ನು ಕಂಡು ಕೊನೆಯಲ್ಲಿ ಮಾರ್ಕೆಟ್ ಕ್ಲೋಸ್ ಹತ್ರದಲ್ಲಿ ನೂರ ಅರವತ್ತೈದು ಪಾಯಿಂಟ್ಸ್ ನಷ್ಟು ನಷ್ಟ ಕಂಡು ಮುಚ್ಚಿತ್ತು. ಹೀಗಾಗಿ ಸತತ ಮೂರು ದಿನಗಳ ನಷ್ಟದಿಂದ ಮಾರುಕಟ್ಟೆ ಹೊರಬಂದಿರುವಂತದ್ದು. ಇಂದಿನ ಒಂದು ಟ್ರಾನ್ಸಾಕ್ಷನ್ ಒಟ್ಟಾರೆ ಒಂದು ಎರಡ್ ಸಾವಿರದ ಆರ್ನೂರ ತೊಂಬತ್ತಾರು ಷೇರುಗಳು ಏನು ಗ್ರೀನ್ ಮಾರ್ಕ್ ನಲ್ಲಿ ಏರಿಕೆ ಆಗಿದೆ. ಆರ್ನೂರ ತೊಂಬತ್ತೆಂಟು ಷೇರುಗಳು ಕುಸಿತ ಕಂಡಿದ್ರೆ ಎಪ್ಪತ್ತೆಂಟು ಷೇರುಗಳಲ್ಲಿ ಯಾವುದೇ ರೀತಿ ಮೌಲ್ಯದಲ್ಲಿ ಬದಲಾವಣೆ ಆಗಿಲ್ಲ. ಇವತ್ತಿನ ಮಾರ್ಕೆಟ್ ಅಲ್ಲಿ ಪ್ರಮುಖವಾಗಿ ಆ ತುಂಬಾ ಉತ್ತಮವಾಗಿ ಮಾರ್ನಿಂಗ್ ಓಪನಿಂಗ್ ಬೆಲ್ಲಿಂದಲೂ ಕೂಡ ಉತ್ತಮವಾಗಿ ಮೂವ್ಮೆಂಟ್ ಅನ್ನ ಕಂಡು ಬಂದಂತಹ ಷೇರುಗಳು ಕೂಡ ಕೊನೆಯಲ್ಲಿ ಒಂದು ಉತ್ತಮ ಏರಿಕೆಯೊಂದಿಗೆ ಕೊನೆಗೊಂಡಿವೆ. ಅದರಲ್ಲಿ ಇವತ್ತಿನ ಟಾಪ್ ಗೇನರ್ ಅನ್ನು ನೋಡೋದಾದ್ರೆ ನಾವು ಪಿ ಎಸ್ ಯು ಸ್ಟಾಕ್ ಆದಂತಹ ಕೋಲ್ ಇಂಡಿಯಾ ಅನ್ನು ನೋಡಬಹುದು. ಜೊತೆಗೆ Adani Ports, Power Grid Corp ಹಾಗೂ ಸಿಪ್ಲಾ ಕೂಡ, ಜೊತೆಗೆ I T company Wipro ಉತ್ತಮವಾದಂತಹ ಏರಿಕೆಯನ್ನ ಕಂಡು ಟಾಪ್ ಗೇನರ್ ಆಗಿ ಕಾಣಿಸ್ಕೊಂಡಿರುವಂತದ್ದು. ಇದೇ ವೇಳೆ ಏನು ಪ್ರೈವೇಟ್ ಬ್ಯಾಂಕ್ ಆಗಿರುವಂತಹ ಇಂಡಸ್ ಬ್ಯಾಂಕ್ ಬ್ಯಾಂಕ್ ಆಗಿರ್ಬೋದು, ಈಚರ್ ಮೋಟಾರ್ಸ್ ಆಗಿರ್ಬೋದು, ಬ್ರಿಟಾನಿಯಾ, ಟೆಕ್ ಮಹೀಂದ್ರ ಮತ್ತು ಟೈಟಾನ್ ಕಂಪನಿ ಷೇರು ಇವತ್ತಿನ ಟಾಪ್ ಲೂಸರ್ ಆಗಿ ಕಾಣಿಸ್ಕೊಂಡಿರುವಂತದ್ದು. ಬಹುತೇಕ ಎಲ್ಲಾ ವಲಯಗಳು ಅಂದ್ರೆ ಎಲ್ಲಾ ಸೆಕ್ಟರ್ಗಳು ಕೂಡ ಇವತ್ತಿನ ಮಾರ್ಕೆಟ್ ನಲ್ಲಿ ಏನು ಗ್ರೀನ್ ಮಾರ್ಕ್ ನಲ್ಲಿ ಮುಚ್ಚಿದೆ, ಲಾಭದಲ್ಲಿ ಕೊನೆಗೊಂಡಿವೆ. ಅದರಲ್ಲೂ ಪ್ರಮುಖವಾಗಿ ಮೆಟಲ್, ಹೆಲ್ತ್ ಕೇರ್ ಆಗಿರ್ಬೋದು, ಮೀಡಿಯಾ ಆಗಿರ್ಬೋದು, ಪವರ್ ಹಾಗೂ ಟೆಲಿಕಾಂ, ಆಯಿಲ್ ಮತ್ತು ಗ್ಯಾಸ್ ಹಾಗೆ ಕ್ಯಾಪಿಟಲ್ ಗೂಡ್ಸ್ ಕೂಡ ಎರಡರಿಂದ ಮೂರು ಪರ್ಸೆಂಟ್ ನಷ್ಟು ಏರಿಕೆಯನ್ನು ಇವತ್ತು ಕಂಡಿದೆ. ಜೊತೆಗೆ ಮಿಡ್ ಕ್ಯಾಪ್ ಏನೋ ಸೂಚ್ಯಂಕ ಆಗಿರ್ಬೋದು, ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಆಗಿರ್ಬೋದು, ಎರಡೂ ಕೂಡ ಒಂದು ಎರಡು ಪರ್ಸೆಂಟ್ ನಷ್ಟು ಹೆಚ್ಚಾಗಿದೆ. ಯಾಕೆಂದ್ರೆ ಕಳೆದ ಮೂರು ಸೆಷನ್ಗಳಲ್ಲಿ ಈ ಎರಡು ಸೂಚ್ಯಂಕಗಳು ತುಂಬಾ ಹೊಡೆತವನ್ನ ತಿಂದಿದ್ದು. ಮಿಡ್ ಕ್ಯಾಪ್ ಹಂಡ್ರೆಡ್ ಆಗಿರ್ಬೋದು, ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಆಗಿರ್ಬೋದು, ಎರಡೂ ಕೂಡ ಸಾಕಷ್ಟು ನಷ್ಟವನ್ನ ಕಂಡಿತ್ತು. ಆದ್ರೆ ಇಂದು ಏನು ಉತ್ತಮವಾದ ಕಂಬ್ಯಾಕ್ ಅನ್ನ ಮಾಡಿದೆ. B S E mid cap ಮತ್ತು ಸ್ಮಾಲ್ ಕ್ಯಾಪ್ ಉತ್ತಮವಾಗಿ ಏರಿಕೆ ಕಂಡಿದೆ. ಇವತ್ತಿನ ಮಾರ್ಕೆಟ್ ಅಲ್ಲಿ ಪ್ರಮುಖವಾಗಿ ಈ ಒಂದು ಏರಿಕೆ ಯಾಕೆ ಯಾಕೆ ಕಾರಣ ಆಗಿದೆ, ಏನು ಕಾರಣ ಪ್ರಮುಖವಾಗಿ ಅನ್ನ ನೋಡೋದಾದ್ರೆ, ಏನು ಆರ್ ಬಿ ಐನ ಒಂದು ದ್ವೈಮಾಸಿಕ ಸಭೆ ನಡೀತಾ ಇರುವಂತದ್ದು, ಮೂರು ದಿನಗಳ ಕಾಲ ನಡೆಯುತ್ತಿರುವಂತಹ ಈ ಸಭೆ ನಿನ್ನೆ ಶುರುವಾಗಿದೆ, ಇವತ್ತು ಎರಡನೇ ದಿನ. ಹೀಗಾಗಿ ನಾಳೆ ಒಂದು ಉತ್ತಮವಾದಂತಹ ನಿರೀಕ್ಷೆ ಏನು ಮಾರುಕಟ್ಟೆಯಲ್ಲಿ ಹೂಡಿಕೆದಾರರಲ್ಲಿ ಇರುವಂತದ್ದು. R B I governor Shaktikanta ದಾಸರವರು ಏನು ನಾಳೆ ಸಭೆಯಲ್ಲಿ ಏನು ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನೋದ್ರ ಕುರಿತಾಗಿ ಹೂಡಿಕೆದಾರರು ಕಾತರರಾಗಿದ್ದಾರೆ. ಹೀಗಾಗಿ ಈ ಒಂದು R B I interest rate ಮೇಲೂ ಕೂಡ ಏನು ಹೂಡಿಕೆದಾರರ ಕಣ್ಣಿದೆ. ಏನು ಹಿಂದಿನ ಹಲವು ದ್ವೈಮಾಸಿಕ ಸಭೆಯಲ್ಲಿ ಆರ್ ಬಿ ಐ ಆರೂವರೆ ಪರ್ಸೆಂಟ್ ಏನು ಇಂಟ್ರೆಸ್ಟ್ ರೇಟ್ ಇದೆ ಅದನ್ನ ಯಾವ ರೀತಿ ಬದಲಾವಣೆ ಮಾಡದಲೆ ಮುಂದುವರಿಸ್ಕೊಳ್ತಾ ಬಂದಿದೆ. ಹೀಗಾಗಿ ಏನಾದ್ರೂ ಆರ್ ಬಿ ಐ ಹೂಡಿಕೆದಾರರಿಗೆ ಗುಡ್ ನ್ಯೂಸ್ ಕೊಡುತ್ತಾ, ಬ್ಯಾಂಕ್ಗಳಿಗೆ ಗುಡ್ ನ್ಯೂಸ್ ಕೊಡುತ್ತಾ, ಬಡ್ಡಿ ದರ ಕಡಿಮೆ ಮಾಡುತ್ತಾ ಎಂಬೆಲ್ಲ ಸಾಕಷ್ಟು ನಿರೀಕ್ಷೆಗಳಿವೆ ಮಾರ್ಕೆಟ್. ಮತ್ತೆ ಆ ಏನು ಜಿ ಡಿ ಪಿಯ ಪ್ರೊಜೆಕ್ಷನ್ ಕೂಡ ನಾಳೆ ತಿಳಿದು ಬರುತ್ತೆ. ಜಿ ಡಿ ಪಿಯ ವಿಚಾರದಲ್ಲಿ ಭಾರತ ಜಿ ಡಿ ಪಿ ಯಾವ ದಿಕ್ಕಿನಲ್ಲಿ ಸಾಗ್ತಿದೆ, ಇನ್ಫ್ಲೇಷನ್ ಎಷ್ಟಿದೆ, ಚಿಲ್ಲರೆ ಹಣದುಬ್ಬರ ಎಷ್ಟು ಕಂಡು ಬರುತ್ತದೆ ಏನು ಅನ್ನೋದ್ರ ಕುರಿತಾಗಿ ಏನು Shaktikanta Das R B I governor ಆದಂತವ್ರು ನಾಳೆ ತಿಳಿಸಲಿದ್ದಾರೆ. ಹೀಗಾಗಿ ಮಾರ್ಕೆಟ್ ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಟುಕೊಂಡು ಒಂದು ಪಾಸಿಟಿವ್ ಮೂವ್ಮೆಂಟ್ ಆಗಿ ಕಂಡು ಬರ್ತಾ ಇದೆ. ಇದ್ರ ಜೊತೆಗೆ ಇವತ್ತಿನ ಮಾರ್ಕೆಟ್ ಓಪನಿಂಗ್ ಬೆಲ್ಲಿಂದ ಏನ್ ನಾವು ನೋಡ್ಬೋದು, ಒಂದು ಸಾವಿರ ಪಾಯಿಂಟ್ ನಷ್ಟು Sensex ಏರಿಕೆಯನ್ನ ಕಂಡಿತ್ತು. ಈ ಒಂದು ಪ್ರಮುಖ ಏರಿಕೆಗೆ ಕಾರಣ ಜಾಗತಿಕ ಷೇರು ಮಾರುಕಟ್ಟೆಗಳು, ಅಂದ್ರೆ ವಿದೇಶಿ ಷೇರು ಮಾರುಕಟ್ಟೆಗಳು, ಅದರಲ್ಲೂ ಪ್ರಮುಖವಾಗಿ ಜಗತ್ತಿನ ದೊಡ್ಡಣ್ಣ, ವಿಶ್ವದ ಬೃಹತ್ ಆರ್ಥಿಕತೆ ಎಂದೇ ಕರೆಸಿಕೊಳ್ಳುವಂತಹ ಏನು ಅಮೆರಿಕಾದ ಷೇರುಪೇಟೆ ಕಳೆದ ಏನು ಮಂಗಳವಾರ ನಡೆದಂತಹ ಸೆಷನ್ ನಲ್ಲಿ ಉತ್ತಮವಾದಂತಹ ಏರಿಕೆಯನ್ನ ಕಂಡಿದೆ. ಅದರಲ್ಲೂ ಪ್ರಮುಖವಾದ ಮಾರುಕಟ್ಟೆ ಅಂತಹ ಡೌ ಜೋನ್ಸ್ ಆಗಿರ್ಬೋದು zero point seven six percent ನಷ್ಟು ಏರಿಕೆ ಆಗಿದೆ. ಜೊತೆಗೆ ಇದು ಏನು ಮೂವತ್ತೆಂಟು ಅಂದ್ರೆ ಮೂವತ್ತೊಂಬತ್ತು ಸಾವಿರ ಗಡಿ ಹತ್ತತ್ರದಲ್ಲಿ ಮುಚ್ಚಿರುವಂತದ್ದು. ನಾಸ್ಡಾಕ್ ಕೂಡ ಒಂದ್ ಪರ್ಸೆಂಟ್ ಇಂದ ಹೆಚ್ಚು ಏರಿಕೆ ಆಗಿರುವಂತದ್ದು, ಇದು ಒಂದು ಹದಿನಾರು ಸಾವಿರದ ಐನೂರು ಗಡಿ ಹತ್ತ ಸಮೀಪಿಸಿರುವಂತದ್ದು. ಇದಲ್ಲದೆ ಪ್ರಮುಖವಾಗಿ ಆ ದೊಡ್ಡ ಮಟ್ಟಿನ ಕುಸಿತವನ್ನು ಕಂಡಂತಹ ವಿದೇಶಿ ಮಾರುಕಟ್ಟೆ ಅಂತಂದು ಜಪಾನ್ನ ನಿಕ್ಕಿ ಆಗಿದೆ. ಕಳೆದ ಹಿಂದೆ ಏನು ಮೂರು ಸೆಷನ್ ಅಲ್ಲಿ ದೊಡ್ಡ ಮಟ್ಟಿನ ಕುಸಿತವನ್ನು ಕಂಡಂತಹ ಜಪಾನ್ ನಿಕ್ಕಿ ಕಂಬ್ಯಾಕ್ ಮಾಡಿದ್ದು ಲಾಸ್ಟ್ ಸೆಷನ್ ಅಲ್ಲಿ ಆಲ್ಮೋಸ್ಟ್ ಟೆನ್ ಪರ್ಸೆಂಟ್ ನಷ್ಟು ಏರಿಕೆಯನ್ನು ಕಂಡಿತು. ಕೊರಿಯಾದ ಕೋಸ್ಪಿ ಕೂಡ ನಷ್ಟು ಏರಿಕೆಯನ್ನು ಕಂಡಿದೆ. ಹೀಗಾಗಿ ಇವೆರಡು ಕೂಡ ಮಾರ್ಕೆಟ್ ಕಂಬ್ಯಾಕ್ ಮಾಡಿರೋದು ಏಷ್ಯನ್ ಮಾರ್ಕೆಟ್ಗೆ ಪಾಸಿಟಿವ್ ಆಗಿ ಪರಿಣಮಿಸಿತು. ಹೀಗಾಗಿ ಏಷ್ಯನ್ ಮಾರ್ಕೆಟ್ ಆರಂಭಿಕವಾಗಿ ಆರಂಭದಿಂದಲೂ ಕೂಡ ಉತ್ತಮವಾದಂತಹ ಏರಿಕೆಯನ್ನ ದಾಖಲಿಸ್ತು. ಹೀಗಾಗಿ ಭಾರತ ಕೂಡ ಒಂದು ಇವತ್ತಿನ ಮಾರ್ಕೆಟ್ ಅಲ್ಲಿ ಉತ್ತಮವಾದಂತಹ ಏರಿಕೆಯನ್ನ ಕಂಡು ಬಂದು ಪಾಸಿಟಿವ್ ಮೂವ್ಮೆಂಟ್ ಅನ್ನು ಕಂಡು ಕೊನೆಗೂ ಒಂದು ಎಂಟುನೂರ ಎಪ್ಪತ್ತೈದು ಪಾಯಿಂಟ್ಸ್ ನಲ್ಲಿ Sensex ಮುಚ್ಚಿದ್ರೆ ಮುನ್ನೂರ ಐದು ಪಾಯಿಂಟ್ಸ್ ಅಷ್ಟು Nifty ಕ್ಲೋಸ್ ಆಗಿರುವಂತದ್ದು. ಇನ್ನ ಇನ್ನೊಂದು ಪ್ರಮುಖ ಕಾರಣ ಏನಂದ್ರೆ, ಆ ಒಂದೆಡೆ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಏನು ಎನ್ ಎ ಅಂತ ಅನ್ಕೊಂತೀವಿ, ಅವನ್ನ ಪ್ರಮುಖವಾಗಿ ಅವರು ಷೇರುಗಳನ್ನ ಮಾರಾಟ ಮಾಡ್ತಾ ಬಂತ ಹೆಚ್ಚು ಮಾರಾಟ ಮಾಡ್ತಿದ್ರೆ ಅದೇ ಪ್ರಮಾಣದಲ್ಲಿ ಹೆಚ್ಚು ಮಾರಾಟದಲ್ಲಿ ಡಿ ಎಗಳು ಹೆಚ್ಚಿನ ಷೇರುಗಳನ್ನ ಬೈ ಮಾಡ್ತಾ ಇದ್ರೆ. ಲಾಸ್ಟ್ ನೋಡ್ಬೋದು ನಾವು ಮೂರುವರೆ ಸಾವಿರ ಕೋಟಿಯಷ್ಟು ಮೌಲ್ಯದ ಷೇರುಗಳನ್ನ ಏನು ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಮಾರಾಟವನ್ನ ಮಾಡಿದ್ರು. ಇದೇ ವೇಳೆ ದೇಶೀಯ ಸಾಂಸ್ಥಿಕ ಹೂಡಿಕೆದಾರರು ಏನು ಡಿ ಎ ಅಂತ ಕರಿತೀವಿ, ಇವರು ಮೂರ್ ಸಾವಿರದ ಮುನ್ನೂರ ಐವತ್ತೇಳು ಕೋಟಿಯಷ್ಟು ಮೌಲ್ಯದ ಷೇರುಗಳನ್ನ ಖರೀದಿ ಮಾಡಿದ್ರು. ಅಂದ್ರೆ ಒಂದು ಕಡೆ ವಿದೇಶಿ ಹೂಡಿಕೆದಾರರು ಷೇರುಗಳನ್ನ ಮಾರಾಟ ಮಾಡ್ತಿದ್ರೆ, ಇನ್ನೊಂದ್ ಕಡೆ ದೇಶೀಯ ಹೂಡಿಕೆದಾರರು ಭರ್ಜರಿಯಾಗಿ ಷೇರುಗಳನ್ನ ಖರೀದಿ ಮಾಡ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಷೇರು ಮಾರುಕಟ್ಟೆ ಸೂಚ್ಯಂಕಗಳು ಸಾಕಷ್ಟು ವ್ಯತ್ಯಾಸವನ್ನ ಕಾಣುತ್ತೆ. ಹೀಗಾಗಿ ಭಾರತ ಪಾಸಿಟಿವ್ ಮೂವ್ಮೆಂಟ್ ನಲ್ಲಿ ಸಾಗ್ತಾ ಇದೆ. ಏನು ಮೂರು ದಿನ ಸೆಷನ್ ಲೈವ್ ಮೂರು ದಿನ ಮಾರ್ಕೆಟ್ ಸೆಷನ್ ಅನ್ನ ಲಾಸ್ ಅನ್ನ ಹೊರತುಪಡಿಸಿ ಇವತ್ತು ಕಮ್ ಬ್ಯಾಕ್ ಮಾಡಿರುವಂತದ್ದು ಕಂಡುಬರೋದು. ಇದ್ರ ಜೊತೆಗೆ ಅನೇಕ ಏನು ಮಾರುಕಟ್ಟೆ ತಜ್ಞರು ಕೂಡ ಈ ಒಂದು ಷೇರು ಮಾರುಕಟ್ಟೆಯ ಏರಿಳಿತ ಕುರಿತಾಗಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿರುವುದು ಕೂಡ ಹೂಡಿಕೆದಾರರಲ್ಲಿ ಬಲವನ್ನ ಹೆಚ್ಚಿರೋದು, ಮನೋಭಾವನೆಯನ್ನ ಹೆಚ್ಚಿರೋದು. ಅಂದ್ರೆ ಇದು ಏನು ಕಳೆದ ಮೂರು ಸೆಷನ್ ಅಲ್ಲಿ ಮಾರ್ಕೆಟ್ ಕ್ರಾಶ್ ಆಗೋಯ್ತು ಅನ್ನೋ ಒಂದು ಭಯದಲ್ಲಿ ಏನು ಹೂಡಿಕೆದಾರರು ಸಾಕ್ತಾ ಇದ್ರು. ಆದ್ರೆ ಇದು ಮಾರ್ಕೆಟ್ ಕ್ರಾಶ್ ಅಲ್ಲ, ಇದು ಮಾರ್ಕೆಟ್ ಕರೆಕ್ಷನ್ ಅನ್ನೋದನ್ನ ಅನೇಕ ಒಂದು ಮಾರುಕಟ್ಟೆ ತಜ್ಞರು ಪ್ರತಿಪಾದಿಸಿದ್ರು ಪ್ರತಿಪಾದಿಸಿದ್ದಾರೆ. ಇದ್ರ ಜೊತೆಗೆ ನಾವು ನೋಡೋದಾದ್ರೆ ಪ್ರಮುಖವಾಗಿ ಮಾರ್ಕೆಟ್ ಕರೆಕ್ಷನ್ ನ ನಾವು ಮೂರು ದಿನದಲ್ಲಿ ಹೆಚ್ಚು ಮೌಲ್ಯ ಇರುವಂತಹ ಷೇರುಗಳೆಲ್ಲ ಕರೆಕ್ಷನ್ ಆಗಿದೆ. ಅದು ಅದ್ರ ಜೊತೆಗೆ ಜೂನ್ ತ್ರೈಮಾಸಿಕ ರಿಸಲ್ಟ್ ಕೂಡ ಅನೇಕ ಕಂಪನಿಗಳು ಹೊರಬೀಳ್ತವೆ. ಇವತ್ತು ಕೂಡ ಗೋದ್ರೇಜ್ ಕನ್ಸ್ಯೂಮರ್ ಸೇರಿದಂತೆ ನೂರೈವತ್ತೆಂಟು ಕಂಪನಿಗಳು ಏನು ಜೂನ್ ಕ್ವಾರ್ಟರ್ ರಿಸಲ್ಟ್ ಅನ್ನ ಬಿಡುಗಡೆ ಮಾಡಿದ್ದು. ಹೀಗಾಗಿ ಇದು ಕೂಡ ಮಾರುಕಟ್ಟೆ ಒಂದು ಏರಿಕೆಗೆ ಸಾಕ್ಷಿಯಾಗಿರುವಂತದ್ದು. ಇವತ್ತು ಸುಜ್ಲಾನ್ ಎನರ್ಜಿ ಕೂಡ ನಾವು ನೋಡ್ಬೋದು, ತುಂಬಾ ಉತ್ತಮವಾದಲ್ಲಿ ಮೂವ್ಮೆಂಟ್ ಅನ್ನ ಕಾಣ್ತು. ಹಾಗೆ ಟಿ ವಿ ಎಸ್ ಮೋಟಾರ್ ಕೂಡ ಜೂನ್ ತ್ರೈಮಾಸಿಕ ರಿಸಲ್ಟ್ ಅಲ್ಲಿ ಉತ್ತಮವಾದಂತಹ ಗಳಿಕೆ ಕಂಡ ಬಳಿಕ ಟಿ ವಿ ಎಸ್ ಮೋಟಾರ್ ಕೂಡ ಏರಿಕೆಯನ್ನ ಕಂಡಿರುವಂತದ್ದು. ಹೀಗೆ ಏನು ಕ್ವಾರ್ಟರ್ ರಿಸಲ್ಟ್ ಕೂಡ ಷೇರು ಮಾರುಕಟ್ಟೆ ಮೇಲೆ ಸಾಕಷ್ಟು ಪಾಸಿಟಿವ್ ಅನ್ನ ಟ್ರೆಂಡ್ ಅನ್ನ ಮೂಡಿಸುವಂತದ್ದು ನಾವು ಕಾಣಬಹುದು. ಹೀಗೆ ಇನ್ನಷ್ಟು ಷೇರು ಮಾರುಕಟ್ಟೆ ಕುರಿತಾಗಿ ನಾವು ನಾಳೆ ಕೂಡ ಹೆಚ್ಚಿನ ಆ ಹೆಚ್ಚಿನ ಇನ್ಫಾರ್ಮೇಶನ್ ಅನ್ನು ನಾವು ನಿಮ್ಗೆ ಕೊಡ್ತಾ ಬರ್ತೀವಿ. ನಾಳೆ ಕೂಡ ಮಾರ್ಕೆಟ್ ಸೆಷನ್ ಅಲ್ಲಿ ಯಾವ ರೀತಿಯಾಗಿ ಸಾಗ್ತಾ ಇದೆ, ಯಾವ ರೀತಿಯ ಮೂವ್ಮೆಂಟ್ ಆಗುತ್ತೆ ಅನ್ನೋದು ಕುರಿತಾಗಿ ನಿಮಗೆ ತಿಳಿಸ್ತೀವಿ. ಹೆಚ್ಚಿನ ಷೇರು ಮಾರುಕಟ್ಟೆ ಸುದ್ದಿಗಳು ಆಗಿರ್ಬೋದು, ಫಿನಾನ್ಷಿಯಲ್ ಪರ್ಸನಲ್ ಫಿನಾನ್ಸ್ ಸುದ್ದಿಗಳಾಗಿರ್ಬೋದು, ಕೃಷಿ ಮತ್ತೊಂದು ಸುದ್ದಿಗಳಾಗಿರ್ಬೋದು ನಾವು ನಿಮ್ಗೆ ಕೊಡ್ತಾ ಬರ್ತೀವಿ. ನೀವು ET Kannada ಏನು ವೆಬ್ಸೈಟ್ ಅನ್ನ ಫಾಲೋ ಮಾಡ್ತಾ ಇರಿ ಹೆಚ್ಚಿನ ಸುದ್ದಿಗಳಿಗಾಗಿ. ಹಾಗೆ ಫೇಸ್ಬುಕ್ ಪೇಜ್ ಅನ್ನು ಕೂಡ ಫಾಲೋ ಮಾಡಿ, ಯೂಟ್ಯೂಬ್ ಕೂಡ ನಿಮಗಾಗಿ ಸಾಕಷ್ಟು ಸುದ್ದಿಗಳನ್ನ ನಾವು ಕೊಡ್ತಾ ಇರ್ತೀವಿ. ಅಲ್ಲಿವರೆಗೂ ನಿಮ್ಗೆ ನಮಸ್ಕಾರ.